ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. RCB ತಂಡ 8 ವಿಕೆಟ್ಗಳಿಂದ ಭರ್ಜರಿಯಾಗಿ ಗೆದ್ದು ಫೈನಲ್ಗಾದರೆ ಹೋಗಿದೆ. ಇನ್ನು ಈ ವಿಕ್ಟರಿ ಬಗ್ಗೆ ನಿಮ್ಗೆ ಅನಿಸುತ್ತಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ಸಲ ಕಪ್ ನಮ್ಮದೇ ಅಂತಲೂ ಕೂಡ ಕಮೆಂಟ್ ಮಾಡಿ. ಇನ್ನು ಈ ಮ್ಯಾಚ್ ಬಗ್ಗೆ ಮಾತನಾಡೋದಾಯಿತು ಅಂತಂದರೆ, ನಮ್ಮ ನಾಯಕ ರಜತ್ ಪಾಟಿದಾರ್ ಅವರು ಟಾಸ್ ಆದರೆ ಗೆಲ್ತಾರೆ ಅಂತಲೇ ಹೇಳ್ಬೋದು. ಟಾಸ್ ಗೆದ್ಬಿಟ್ಟು ನಜ್ಜು ಬೌಲಿಂಗ್ ಆದರೆ ತಗೊತಾರೆ. ಬೌಲಿಂಗ್ ತಗೊಂಡ ತಕ್ಷಣವೇ ಬೌಲಿಂಗ್ ಅಂತೂ ಅದ್ಭುತವಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು ನಮ್ಮ RCB ತಂಡದ ಬೌಲರ್ಸ್. ಎಸ್ಪೆಷಲಿ ಹೇಳ್ಬೇಕಂತಂದರೆ ಜಾಶ್ ಹೇಜಲ್ವುಡ್ ಅಂತೂ ಬಂದದ್ದು ನಮ್ಮ ತಂಡಕ್ಕೆ ದೊಡ್ಡ ಬೆನಿಫಿಟ್ ಆಯ್ತು ಅಂತಲೇ ಹೇಳ್ಬೋದು. ಯಾಕಂತಂದರೆ ಜಾಶ್ ಹೇಜಲ್ವುಡ್ ಅವರು ಈ ಮ್ಯಾಚಲ್ಲಿ ಬಂದುಬಿಟ್ಟು 3 ವಿಕೆಟ್ ಆದರೆ ತೆಗಿತಾರೆ. ಎಸ್ಪೆಷಲಿ ಹೇಳ್ಬೇಕಂತಂದರೆ ಟಾಪ್ ಆರ್ಡ್ರನ್ನ ಧ್ವಂಸ ಮಾಡ್ತಾರೆ ಅಂತಲೇ ಹೇಳ್ಬೋದು ಜಾಶ್ ಹೇಜಲ್ವುಡ್. ಆನಂತರ ಸುಯಶ್ ಶರ್ಮಾ ಕೂಡ 3 ವಿಕೆಟ್ ತೆಗೆದು ಈ ಮ್ಯಾಚಲ್ಲಿ ಸ್ವಲ್ಪ ಬೆಂಕಿ ಕಾಂಟ್ರಿಬ್ಯೂಷನ್ ಆದರೆ ಕೊಡ್ತಾರೆ. ಇನ್ನು ಯಶ್ ದಯಾಳ್ 1-2 ವಿಕೆಟ್ ತೆಗೆದ್ರೆ, ಭುವನೇಶ್ವರ್ ಕುಮಾರ್ 1 ವಿಕೆಟ್ ತೆಗೆದು, ರೊಮಾರಿಯೋ ಶೆಫರ್ಡ್ ಆದರೆ 1 ವಿಕೆಟ್ ಆದರೆ ತೆಗಿತಾರೆ. ಇನ್ನು ಪಂಜಾಬ್ ಕಿಂಗ್ಸ್ ತಂಡನ, ಬಲಿಷ್ಠವಾದ ತಂಡನ ಕೇವಲ 101 ರನ್ಗಳಿಗೆ ಆಲ್ಔಟ್ ಮಾಡಿ ಬಿಸಾಕ್ತಾರೆ ಅಂತಲೇ ಹೇಳ್ಬೋದು. ಆನಂತರ ನೆಕ್ಸ್ಟ್ ನಮ್ಮ RCB ತಂಡ ಬ್ಯಾಟಿಂಗ್ ಆದರೆ ಆಡೋಕೆ ಬರುತ್ತೆ. ಬ್ಯಾಟಿಂಗ್ನಲ್ಲಿ ಫಿಲ್ ಸಾಲ್ಟ್ ಅಂತೂ ಅದ್ದೂರಿಯಾಗಿ ಬ್ಯಾಟಿಂಗ್ ಆದರೆ ಆಡ್ತಾರೆ. ವಿರಾಟ್ ಕೊಹ್ಲಿ ಬಂದುಬಿಟ್ಟು 12 ರನ್ ಆಡಿ ಔಟ್ ಆಗ್ತಾರೆ ಅಂತಲೇ ಹೇಳ್ಬೋದು. ಸ್ವಲ್ಪ ಇವತ್ತು ವಿರಾಟ್ ಕೊಹ್ಲಿಗೆ ಬ್ಯಾಡ್ ಡೇ ಇತ್ತು, ಆ ಕಾರಣದಿಂದಾಗಿ 12 ರನ್ ಆಡಿ ಔಟ್ ಆಗ್ತಾರೆ. ಆನಂತರ ಬಂದಂಥ ನಮ್ಮ ಕನ್ನಡಿಗ ಮಯಾಂಕ್ ಅಗರ್ವಾಲ್ ಕೂಡ 19 ರನ್ ಆಡಿ ಔಟ್ ಆಗ್ತಾರೆ ಅಂತಲೇ ಹೇಳ್ಬೋದು. ಇನ್ನು ರಜತ್ ಪಾಟಿದಾರ್ ಮತ್ತು ಫಿಲ್ ಸಾಲ್ಟ್ ಆದರೆ not out ಆಗಿ ಈ ಮ್ಯಾಚನ್ನು ಆದರೆ ಫಿನಿಶ್ ಮಾಡ್ತಾರೆ. ಫಿಲ್ ಸಾಲ್ಟ್ ಅವರಂತೂ 207ರ ಸ್ಟ್ರೈಕ್ ರೇಟ್ನಲ್ಲಿ ಇವತ್ತು ಬ್ಯಾಟಿಂಗ್ ಆದರೆ ಮಾಡ್ತಾರೆ. 56 ರನ್ ಆದರೆ ಹೊಡಿತಾರೆ ಅಂತಲೇ ಹೇಳ್ಬೋದು. ಎಸ್ಪೆಷಲಿ 3 ಸಿಕ್ಸ್ ಮತ್ತು 6 ಫೋರ್ ಆದರೆ ಹೊಡಿತಾರೆ ಫಿಲ್ ಸಾಲ್ಟ್. ಆನಂತರ ಬಂದಂಥ ನಮ್ಮ ನಾಯಕ ರಜತ್ ಪಾಟಿದಾರ್ ಅವರು ಇನ್ನಿಂಗ್ಸ್ ಶಾಟ್ ಮೂಲಕ ಸಿಕ್ಸ್ ಹೊಡೆಯೋ ಮೂಲಕ ಈ ಪಂದ್ಯದಲ್ಲಿ ಒಂದು ಫಿನಿಶ್ ಆದರೆ ಕೊಡ್ತಾರೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ನಮ್ಮ RCB ತಂಡ ಬಂದುಬಿಟ್ಟು ಕೊನೆಗೂ ಫೈನಲ್ಗಾದರೆ ಹೋಗಿದೆ. ಫೈನಲಲ್ಲಿ ನಮ್ಮ RCB ತಂಡ ಗೆಲ್ಲುತ್ತಾ ಇಲ್ವಂತ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲ್ ಇಟ್ಕೊಳ್ಳಿ.